ಸಿಎಂ ಎದುರೇ ಡಿಸಿಎಂ ನಂಬಿಕೆಯ ಮಾತುಗಳನ್ನಾಡಿದ್ದಾರೆ. ಸರ್ವಜ್ಞ ವಚನದ ಮೂಲಕ ಸಿದ್ದುಗೆ ಕೌಂಟರ್ ಕೊಟ್ಟಿದ್ದಾರೆ. ನಂಬಿಕೆಗಿಂತ ದೊಡ್ಡ ಗುಣ ಇಲ್ಲ ಅಂತ dk shivakumar ಅವರು ಹೇಳಿದ್ದಾರೆ. ಸಿಎಂ ಎದುರೇ ಡಿಸಿಎಂ ನಂಬಿಕೆಯ ಮಾತುಗಳನ್ನಾಡಿದ್ದಾರೆ. ಸರ್ವಜ್ಞ ವಚನದ ಮೂಲಕ ಸಿದ್ದುಗೆ ಕೌಂಟರ್ ಕೊಟ್ಟಿದ್ದಾರೆ. ನಂಬಿಕೆಗಿಂತ ದೊಡ್ಡ ಗುಣ ಇಲ್ಲ ಅಂತ dk shivakumar ಅವರು ಹೇಳಿದ್ದಾರೆ. ಹಾಗಾದ್ರೆ ನಂಬಿಕೆ ಅನ್ನೋ ಪದವನ್ನ ಯಾವ ಕಾರಣಕ್ಕೆ ಬಳಕೆ ಮಾಡಿದ್ರು? ಸಿಎಂ ಎದುರಲ್ಲೇ ಡಿಸಿಎಂ ಡಿಕೆಶಿ ತ್ಯಾಗದ ಮಾತುಗಳನ್ನ ಆಡ್ತಾ ಇದ್ದಾರೆ. ಸೋನಿಯಾ ಗಾಂಧಿ ಅಧಿಕಾರ ತ್ಯಾಗ ಮಾಡಿದವರು, ಮನಮೋಹನ್ ಸಿಂಗ್ಗೆ ಅಧಿಕಾರ ಬಿಟ್ಕೊಟ್ರು. ಇದರ ಅರ್ಥ ಏನು? ಹಾಗಾದ್ರೆ ನೀವು ಅಧಿಕಾರ ತ್ಯಾಗ ಮಾಡಿ ನನಗೆ ಬಿಟ್ಕೊಡಿ ಅಂತ ಏನಾದ್ರು ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಬೆಂಗಳೂರಿನಲ್ಲಿ ಡಿಸಿಎಂ dk shivakumar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಮಾತನಾಡಿದ್ರು ನೋಡೋಣ.
ಇಲ್ಲ, ಶಂಭುಕ್ಕಿನ ಅಧಿಕ ದೇವರಿಂದ ಎಲ್ಲಾ ದೊಡ್ಡ ದೇವರು ಪರಮೇಶ್ವರ ಶಿವ ಅಂತ ಕರೀತಾರೆ. ಅದಾದ ಮೇಲೆ ಏನಪ್ಪ ಹೇಳ್ತಾರೆ ಸರ್ವಜ್ಞ ಅಂದ್ರೆ, ನಿಮ್ಮೆಗಿಂ ಮುಡಿ ಇಲ್ಲ, ದುಂಬಿಗಿಂ ಕರಿಯಿಲ್ಲ, ಶಂಭುಕಿನ ಅಧಿಕ ದೇವರಿಲ್ಲ, ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತ ಹೇಳ್ತಾನೆ. ಅಂದ್ರೆ ಎಲ್ಲಾ ಗುಣಗಳಕ್ಕಿನ್ನ ದೊಡ್ಡ ಗುಣ ಯಾವ್ದಪ್ಪ ಅಂದ್ರೆ ನಂಬಿಕೆ. ಶ್ರೀಮತಿ ಸೋನಿಯಾ ಗಾಂಧಿಯವರು ಈ ದೇಶದ ಕಾಂಗ್ರೆಸ್ ಪಕ್ಷದ ಅಧಿಕ ನಾಯಕಿಯಾಗಿ ಸುಮಾರು 20 ವರ್ಷ ಕೆಲಸ ಮಾಡಿದ್ರು, ಅಧಿಕಾರ ತ್ಯಾಗ ಮಾಡಿದ್ರು. ಆವತ್ತಿನ ಕಾಲದಲ್ಲಿ ಅಬ್ದುಲ್ ಕಲಾಂರವರು ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು ಅಂತೇಳಿ ಇಂದಿರಾ ಗಾಂಧಿಯವರ ಸೊಸೆಗೆ ಕರೆದ್ರು. ನನಗೆ ಬೇಡ, ಈ ದೇಶದ ಒಬ್ಬ ಆರ್ಥಿಕ ತಜ್ಞ ಈ ದೇಶವನ್ನು ಉದ್ಧಾರ ಆಗ್ಬೇಕು ಅಂತೇಳಿ ಪ್ರಧಾನಮಂತ್ರಿ ಸ್ಥಾನವನ್ನ ತ್ಯಾಗ ಮಾಡಿ ಆ ಹೆಣ್ಮಗಳು, ಆ ತಾಯಿ ಮನಮೋಹನ್ ಸಿಂಗ್ರಿಗೆ ಅಧಿಕಾರವನ್ನು ಕೊಟ್ಟು ಇವತ್ತು ಆಶಾ ಕಾರ್ಯಕರ್ತರ ಕಾರ್ಯಕ್ರಮ ಅವ್ರ ಮುಖಾಂತರ ಬಂತು. ಶಂಭುಕ್ಕಿನ ಅಧಿಕ ದೇವರಿಂದ ಎಲ್ಲಾ ದೊಡ್ಡ ದೇವರು ಪರಮೇಶ್ವರ ಶಿವ ಅಂತ ಕರೀತಾರೆ. ಅದಾದ ಮೇಲೆ ಏನಪ್ಪ ಹೇಳ್ತಾರೆ ಸರ್ವಜ್ಞ ಅಂದ್ರೆ, ನಿಮ್ಮೆಗಿಂ ಮುಡಿ ಇಲ್ಲ, ದುಂಬಿಗಿಂ ಕರಿಯಿಲ್ಲ, ಶಂಭುಕಿನ ಅಧಿಕ ದೇವರಿಲ್ಲ, ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತ ಹೇಳ್ತಾನೆ. ಅಂದ್ರೆ ಎಲ್ಲಾ ಗುಣಗಳಕ್ಕಿನ್ನ ದೊಡ್ಡ ಗುಣ ಯಾವ್ದಪ್ಪ ಅಂದ್ರೆ ನಂಬಿಕೆ. ಶ್ರೀಮತಿ ಸೋನಿಯಾ ಗಾಂಧಿಯವರು ಈ ದೇಶದ ಕಾಂಗ್ರೆಸ್ ಪಕ್ಷದ ಅಧಿಕ ನಾಯಕಿಯಾಗಿ ಸುಮಾರು 20 ವರ್ಷ ಕೆಲಸ ಮಾಡಿದ್ರು, ಅಧಿಕಾರ ತ್ಯಾಗ ಮಾಡಿದ್ರು. ಆವತ್ತಿನ ಕಾಲದಲ್ಲಿ ಅಬ್ದುಲ್ ಕಲಾಂರವರು ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು ಅಂತೇಳಿ ಇಂದಿರಾ ಗಾಂಧಿಯವರ ಸೊಸೆಗೆ ಕರೆದ್ರು. ನನಗೆ ಬೇಡ, ಈ ದೇಶದ ಒಬ್ಬ ಆರ್ಥಿಕ ತಜ್ಞ ಈ ದೇಶವನ್ನು ಉದ್ಧಾರ ಆಗ್ಬೇಕು ಅಂತೇಳಿ ಪ್ರಧಾನಮಂತ್ರಿ ಸ್ಥಾನವನ್ನ ತ್ಯಾಗ ಮಾಡಿ ಆ ಹೆಣ್ಮಗಳು, ಆ ತಾಯಿ ಮನಮೋಹನ್ ಸಿಂಗ್ರಿಗೆ ಅಧಿಕಾರವನ್ನು ಕೊಟ್ಟು ಇವತ್ತು ಆಶಾ ಕಾರ್ಯಕರ್ತರ ಕಾರ್ಯಕ್ರಮ ಅವ್ರ.
ದೆಹಲಿಯಲ್ಲಿ ಸಿಕ್ಕಾಪಟ್ಟೆ ಕೆಲಸ ಇದೆ ಅಂತ ಡಿಸಿಎಂ dk shivakumar ಅವರು ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ನಮಗೆಲ್ಲ ದೆಹಲಿಯೇ ದೇವಸ್ಥಾನ ಇದ್ದಂತೆ, ಹೈಕಮಾಂಡ್ ಹಾಗೂ ಸಂವಿಧಾನವೇ ನಮಗೆ ಎಲ್ಲವೂ ಆಗಿದೆ. ಕರ್ನಾಟಕದಲ್ಲಿ ಆಡಳಿತ ನಡೆಸ್ತಾ ಇದ್ರು ದೆಹಲಿಯೇ ಎಲ್ಲ. ದಿಲ್ಲಿ ಹೈಕಮಾಂಡ್ ಅಣತಿಯಂತೆ ನಾವೆಲ್ಲ ನಡಿಬೇಕು. ನನಗೆ ದಿಢೀರ್ ಸಿಎಂ ಆಗಿಬಿಡ್ಬೇಕು ಅನ್ನೋ ಆತುರ ಇಲ್ಲ. ದೆಹಲಿಯಲ್ಲಿ ಸಿಕ್ಕಾಪಟ್ಟೆ ಕೆಲಸ ಇದೆ ಅಂತ ಡಿಸಿಎಂ dk shivakumar ಅವರು ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ನಮಗೆಲ್ಲ ದೆಹಲಿ ಒಂದು ರೀತಿ ದೇವಸ್ಥಾನ ಇದ್ದಂತೆ, ಹೈಕಮಾಂಡ್ ಹಾಗೂ ಸಂವಿಧಾನವೇ ನಮಗೆಲ್ಲ. ಹೈಕಮಾಂಡ್ ಏನ್ ಹೇಳುತ್ತೆ ಅದೇ ರೀತಿ ನಾವು ನಡ್ಕೊಳ್ಬೇಕಾಗತ್ತೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
Definitely, I'll go to Delhi because see, Delhi is our temple. Delhi is our temple. We have to go there. All of us are without Delhi, nothing can go. Congress party is a party with a big history, and always Delhi will guide us. We may rule here. Ultimately, we have a policy contained to the whatever the policies of the Congress party and the constitution, we have to work by that. So we will go to Delhi whenever they call me and the party leaders, including my chief minister, we will go there. We definitely, I'll go to Delhi because see, Delhi is our temple. Delhi is our temple. We have to go there. All of us are without Delhi, nothing can go. Congress party is a party with a big history, and always Delhi will guide us. We may rule here. Ultimately, we have a policy contained to the whatever the policies of the Congress party and the constitution, we have to work by that. So we will go to Delhi whenever they call me and the party leaders, including my chief minister, we will go there. We definitely, I'll go to Delhi because see, Delhi is our temple. Delhi is our temple. We have to go there. All of us are without Delhi, nothing can go. Congress party is a party with a big history, and always Delhi will guide us. We may rule here. Ultimately, we have a policy contained to the
ಇನ್ನು DK Shivakumar ಅವರು ಮಾತೆತ್ತರ ಹೈಕಮಾಂಡ್ ಕಡೆ ಬೊಟ್ಟು ಮಾಡಿ ತೋರಿಸ್ತಾರೆ. ಹೈಕಮಾಂಡ್ ನಮಗೆ ದೇವರಿದ್ದಂಗೆ, ಹೈಕಮಾಂಡ್ ಏನ್ ಹೇಳಿದ್ರು ಕೂಡ ಎಲ್ಲರೂ ಕೂಡ ಪಾಲನೆ ಮಾಡಬೇಕಾಗತ್ತೆ. ಪಕ್ಷದಲ್ಲಿ ಯಾರೇ ಆಗಿದ್ರು ಹೈಕಮಾಂಡ್ ಏನ್ ಹೇಳುತ್ತೆ ಅದಂಗ ಹಂಗೆ ನಡ್ಕೊಳ್ಬೇಕು ಅಂತ ಹೇಳ್ತಾರೆ. ಒಕ್ಕಲಿಗ ಜಾತಿಯವನಾದ್ರೂ ಕೂಡ ನನ್ನ ಕಮ್ಯುನಿಟಿ ಕಾಂಗ್ರೆಸ್, ನಾನು ಎಲ್ಲಾ ಜಾತಿ ಧರ್ಮದ ಜನರನ್ನ ಗೌರವಿಸುವವನು, ದೆಹಲಿಗೆ ಹೋಗ್ತೇನೆ ಅಂತ ಡಿಕೆಶಿ ಅವರು ಸ್ಫೋಟಕ ಮಾತುಗಳನ್ನಾಡಿದ್ದಾರೆ. ಹಿಂದುಳಿದವರು ಅಲ್ಪಸಂಖ್ಯಾತರನ್ನು ಕೂಡ ನಾನು ಪ್ರೀತಿಸ್ತೇನೆ. ನಾನು ಅದೇ ಸಮಾಜ ಆಗಿರೋದ್ರಿಂದ ಒಕ್ಕಲಿಗರಿಗೆ ವಿಶೇಷ ಪ್ರೀತಿ. ಒಕ್ಕಲಿಗ ಸಮಾಜವು ಹಿಂದುಳಿದ ವರ್ಗಗಳಿಗೆ ಸೇರಿದ ಸಮಾಜ ಆಗಿದೆ. ಹೈಕಮಾಂಡ್ ಸೂಚನೆಯಂತೆಯೇ ನಾವೆಲ್ಲರೂ ಕೂಡ ನಡೀತೇವೆ. ನಾನು ಪಾರ್ಟಿ ಲೀಡರ್ಗಳು, ಸಿಎಂ ಎಲ್ಲರಿಗೂ ಇದೇ ರೂಲ್. ಸಿಎಂ ಸೇರಿ ನಾವೆಲ್ಲರೂ ಕೂಡ ಹೈಕಮಾಂಡ್ ಕರೆದಾಗ ಹೋಗ್ತೇವೆ.
CM seat settlement ವಿಚಾರ ಹೈಕಮಾಂಡ್ನತ್ತ ಎಲ್ಲರ ಚಿತ್ತ. ಈಗ ಶತಾಯ ಗತಾಯ ಸಿಎಂ ಸೀಟ್ ಗಿಟ್ಟಿಸಲು ಡಿಸಿಎಂ ಡಿಕೆಶಿ ಅವರು ಪಟ್ಟು ಹಿಡ್ಕೊಂಡು ಕೂತಿದ್ದಾರೆ. ಏನೇ ಒಂದು ವಿಚಾರ ಮಾತನಾಡುವಾಗೂ ಅಷ್ಟೇ ಕೊನೆಯಲ್ಲಿ ಒಂದು ಹೇಳ್ಬಿಡ್ತಾರೆ, ಹೈಕಮಾಂಡ್ ಗಮನಿಸ್ತಾ ಇದೆ, ಹೈಕಮಾಂಡ್ ಏನ್ ಹೇಳಿದ್ರು ನಾವೆಲ್ಲರೂ ಕೂಡ ಗೌರವ ಕೊಡಬೇಕು ಅಂತ. ದೆಹಲಿಗೆ ಹೋಗ್ತೇನೆ ಅಂತ dk shivakumar ಅವರು ಸ್ಫೋಟಕ ಮಾತುಗಳನ್ನ ಆಡಿದ್ದಾರೆ.
I have my own, my community is Congress community. Congress is my community. They, of course, I may belong to one community, they may like me. That is different. My love is there to all sections of the society. It may be a backward class, it may be a scheduled caste, it may be a minorities, everyone. Even Vokkaligas are backward class people. I have my own, my community is Congress community. Congress is my community. They, of course, I may belong to one community, they may like me. That is different. My love is there to all sections of the society. It may be a backward class, it may be a scheduled caste, it may be a minorities, everyone. Even Vokkaligas are backward class people. I have my own.